ಬುಕ್ಕಾಮಾರವರು ಬಂದಾರೆ ಹೇಳ ಹೆಣ್ಣುಕೊಂದು ಹಾಡಿತ್ತು ಕನ್ನಡದ ನಾಡಿನಲ್ಲಿ ಹುಂಡಿ ಬಂದ ನಾರಿ ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ ಸಾಧ್ವಿ ಅಂತ ತರದ ನಿನಗ ಬಿಡತಾರಲ್ಲ ದಾರಿ ಹುಚ್ಚ ರಂಗ ಹುಡುಗಿ ಪ್ಯಾಷನ್ ಅರಿವಿ ಆತಕ ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ ಸಾಕ ಕಾಕ ಹಿಂದಕ್ಕೆ ನಿಮ್ಮ ಕಾಲದಾಗ ತಾಯಂದ್ರು ಕುಕುಮ ಹಚ್ಕೊಂಡು ಮೂಗುಬಟ್ಟಿ ಹಿಡ್ಕೊಂಡು ತಲೆ ತುಂಬ ನಾಗರ ಹಾವಿನಂತ ಹೆಡಿಗೆ ಮಲಿಗೆ ಹೂವು ಮುಡ್ಕೊಂಡು ಬಂದ್ರೆ ಈಗ ನಿಮ್ಮ ಚಡಿಯನ್ನು ಕೋತಂಬರಿ ಶೂಡ್ ಆಗಿದೆ ನಮ್ಮ ಶಾಂಪು ಈಗ ಎದ್ರಲ್ಲೇ ತೊಳಿತೀವಂದ್ರೆ ಗೊತ್ತಾಯ್ತೇನೆ ನಿನಗೆ ನಾ ಮೊದಲ್ ಮುಗಿಸ್ತೀನಿ ನೀದರ್ಲಿ ನನಗೆ ಮಾತಾಡ್ತಿ ಅವಾಗ ತಾಯಿ ಅಂದ್ರೆ ನಮ್ಮಂತ ಹುಡುಗರು ಮುದುಕರು ಮಹಾ ಸಾಧ್ವಿ ಬಂದಲಪ್ಪ ಸೈಡ್ ಸರಿ ಹೊಕ್ಕಿ ನೀವು ಅಲ್ಲೇ ಬರ್ತಿರ್ತೀರಿ ಎಪ್ಪತ್ ವರ್ಷದ ಮುದುಕಿಲ್ಲೇ ಮಾಡ್ತಿರ್ತಾನ ಏನ ನಿಂದ ಏನ ಏ ಅಲ್ಲೇ ವಿಚಾರ ಮಾಡಿ ಎಪ್ಪತ್ ವರ್ಷದ ಕಾಕಸತಿ ಪಾವ ಕಣಸ್ಬೇಕಂತ ನಮ್ಮಂತ ಹುಡುಗರು ಬಿಡ್ತಾರ ನೀವು ಅಟ್ಟೆ ಅದ ಹಾಡದ್ ನಾವು ಬರ್ದಿ ಗೊತ್ತಿದ್ದೇನ ಅದೊಂದು ಕವನ ಬರದಲ್ಲ ಹಾಡ ಹಾಡ ನಿಮಗೋಸ್ಕರ ಒಳ್ಳೆ ಮಾಡಿ ಬರ್ದಿನ ಬಿಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ ನೀ ಹೇಳ ಹೇಳ ಯಾಕ ನಾನು ಇಲ್ಲ ನೋಡ ನಮ್ಮ ಅಕ್ಕ ಹೊಡಾತ ಆ ಅಯ್ಯ ನಿಮ್ಮ ಅಕ್ಕ ನಿಮಗೆ ಸಪೋರ್ಟ್ ಮಾಡ್ತಾಳಾ ನಮ್ಮ ಹುಡುಗರು ಈಗ ಹೊಡಿತಾರ ನೋಬಕರ ನಾ ಹೇಳಿದ್ರ ಏ ದೋಸ್ತಗಳ ಅದರಿಲ್ಲಪ್ಪ ಹೌದಾ ಬಾರ್ಲಿ ಜೋರಾಗಿ ಚಪ್ಪಾಳೆ

ಆಗ ಏನಂತಾರ ಗೊತ್ತನ ಏನ ಅಂತಾರ ಇದೇನು ಚೌಡ್ ಒಳ ಮೂಳ ಚಪ್ಪಾಳಿ ಒಡೆ ಹೊಡೆ ಅಂತ ಊರ ಕಿಸುಬಾಯಿ ಎಲ್ಲಿಂದ ಬಂದ ಏನಿದ ಅಂತಾಳೆ ಏನೇ ಇಲ್ಲ ಬಿಡಕ ಅವ್ನ ಟೈಮಿ ಯಾರ್ಯಾರ ಬರ ತೀರ ಅಪೀತ್ವಿ ಕೈ ಕಾರ್ಯಕ್ರಮ ಚಂದ ನಡ್ದೆ ಹಾ ಹೌದು ನೀ ಯಾರ್ಯಾರ ಬರ್ತೀರ ಅನ್ನೋದ್ ಮತ್ತ ಫಸ್ಟ್ ಪಾಳ್ಯಾಕ ಅಂಗಡಿ ಒಣ ಕುಂತಾನ ಇಲ್ಲೇ ನಾನು ಖವನ ಖವನ ಹೇಳಾಕತ್ತೀನಿ ಹೇಳತ್ಯಾ ಹಾಂ ಹೇಳ ನೀ ಏನ್ ಮಾಡ್ತಿ ಕವನ ಕವನ ಏನ್ ಮಾಡ್ತ ಯಾರ್ಯಾರ ಬರತೀರ ನೀವು ಯಾರ್ಯಾರ ಹೋಗತೀರ ನಮ್ಮ ಪಾಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರದೀರೋ ಬೆಣ್ಣಿ ಹಂಗ ಮಾತು ಹೇಳತೀರ ಬೆಣ್ಣಿ ಹಂಗ ಇರತೀರೋ ಬೆಣ್ಣಿ ಹಂಗ ಮಾತು ಹೇಳತೀರೋ ಹುಡುಗ್ಯಾರ ಹಿಡಿದು ಆಟಿಗೊಳ ತನಕ ಮೆಂಟನ್ನ ಮಾಡುತ್ತೀರೋ ಚಕ್ರಿ <laughs>

ಹುಡುಕೂರ್ ಒಟ್ಟ ಲೆಕ್ಕಕ್ಕೆ ಬತ್ತವು युवನಿ ಸಾರೆ ಆ ಕ್ಯಾಶನಸ್ ಮಾಡಿದ್ರೆ ನೀ ಯಾಕೆ ಮಾಡಿದೋ ಅಂತ ಅಲ್ಲ ಕರೆಕ್ಟ್ ಕರೆಕ್ಟ್ ಐತಿ ನಿಮಗೆ ಒಂದು ನ್ಯಾಯ ನಮಗೊಂದು ನ್ಯಾಯ ಹಿಂಗಾಗಿ ನಿಮ್ಮ ನಿಮ್ಮಾಟ ನಡೆದಿತಿ ಎಲ್ಲೇ ಓರಿನ ನೀವು ಹ ತಪ್ಪು ಅವರು ಇದ್ದ್ರು ನಮ್ಮ ಲಗಾಸ್ ಮಾತ್ರ ನಾವ ಚಲವಾಡತರಿ ನಿಡ್ಡ ಬಡಿ ಅಂತ ನಾವು ಮುಂದೆಂತ ಬರಲಿ ಜೋರ ಚಪ್ಪಳೆ ಅಂತ ಹೇಳ್ತಾ ಈಗ ಕೇಳಿ ನಮ್ಮ ತಂಡದ ಗಾಯಕಿ ಲಕ್ಷ್ಮಿ ವಿಜಾಪುರ ಕಂಟಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ